ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ಅಮೃತ ಸಮಾನವಾದಂಥ ಹಾಲು ಯಾಕೆ ವಿಷ ಆಗಿದೆ, ಅದನ್ನು ಮತ್ತೆ ಅಮೃತ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆಯಾ, ಹಾಲು ಯಾಕೆ ನಮಗೆ ಅವಶ್ಯಕ, ಇದೆಲ್ಲದರ ಬಗ್ಗೆ ತಿಳ್ಕೊಂಡಿದ್ವಿ. ಅದು ನಮಗೆ ಅವಶ್ಯಕ ಅಂತ ಆದರೂ ಈ ರೋಗಗಳಲ್ಲಿ ಅದನ್ನು ನಿಮಗೆ ಸೇವನೆ ಮಾಡಬೇಡಿ ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಒಂದು ವೇಳೆ ಹೇಳಿಲ್ಲ ಅಂದರೂ ನಿಮಗೆ ಹಾಲನ್ನು ಕುಡಿದಾಗ ಈ ಸಮಸ್ಯೆಗಳು ಹೆಚ್ಚಾಗ್ತವೆ ಅನ್ನುವ ಕಾರಣಕ್ಕೆ ನೀವೇ ತೆಗೆದುಕೊಳ್ಳೋದಿಲ್ಲ. ಆದರೆ ಈ ರೋಗಗಳಿದ್ದರೂ ಯಾವ್ಯಾವ ಸಿಂಪ್ಟಮ್ಸ್ ಇರುವಾಗ ಮಾತ್ರ ಹಾಲನ್ನು ಸೇವನೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರಬೇಕು. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ ಹಾಗೆ ಹಾಲು ಅವಶ್ಯಕ ಆಗಿರೋದ್ರಿಂದ ನಾವು ಈ ರೋಗಗಳಿದ್ದರೂ ಹಾಲು ಕುಡಿಯಬೇಕು ಅಂತ ಆದಾಗ ಯಾವ ರೀತಿಯಲ್ಲಿ ಅದನ್ನು ಸೇವನೆ ಮಾಡಬಹುದು ಅನ್ನೋದರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಯಾಕೆ ಅಂದರೆ ಸಂಸ್ಕಾರೋ ಹಿ ಗುಣಾಂತರಾಧಾನ ಮುಚ್ಯತೆ ಅಂತ ayurveda ಹೇಳುತ್ತೆ. ಅಂದರೆ ಸಂಸ್ಕಾರ ಕೊಟ್ಟಾಗ ಗುಣದಲ್ಲಿ ಬದಲಾವಣೆ ಬರುತ್ತೆ ಅಂತ. ಹಾಗಾಗಿ ಹಾಲಿನಿಂದ ಸಿಗಬೇಕಾದ ನ್ಯೂಟ್ರಿಯೆಂಟ್ಸ್ ನಮಗೆ ಸಿಕ್ಕಿ ಈ ರೋಗಗಳಲ್ಲಿ ಆಗುವ ತೊಂದರೆ ಆಗದೇ ಇರುವ ಹಾಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಾವು ತಿಳ್ಕೊಂಡಿರಬೇಕು. ಮೊದಲನೇದಾಗಿ ಎಲರ್ಜಿ ಅಸ್ತಮಾದಲ್ಲಿ ಹಾಲು ಎಲರ್ಜಿ ಮತ್ತು ಅಸ್ತಮಾದಲ್ಲಿ ಎರಡು ರೀತಿಯಲ್ಲಿ ನಮಗೆ ತೊಂದರೆಗಳನ್ನು ಹೆಚ್ಚು ಮಾಡುತ್ತೆ. ಮೊದಲನೇದಾಗಿ ಹಾಲು ಜೀರ್ಣಕ್ಕೆ ಹೆವಿ ಮತ್ತು ಕಫದೋಷವನ್ನು ಹೆಚ್ಚು ಮಾಡುವಂಥದ್ದಾಗಿರೋದ್ರಿಂದ ಸಾಮಾನ್ಯವಾಗಿ allergic rhinitis, allergic sinusitis, allergic bronchitis ತೊಂದರೆಗಳು ಹೆಚ್ಚಾಗ್ತವೆ. ಇನ್ನೊಂದು, ತಣ್ಣನೆಯ ಹಾಲನ್ನು ಕುಡಿದಾಗ ಸಹಜವಾಗಿ ಎಲರ್ಜಿ ಟ್ರಿಗರ್ ಆಗಿ ಸಮಸ್ಯೆ ಆಗುತ್ತೆ. ಆದರೆ ವಾತ ಮತ್ತು ಪಿತ್ತ ಪ್ರಕೃತಿಯವರು, ತುಂಬ ದುರ್ಬಲರು ಅಥವಾ ಸಸ್ಯಾಹಾರಿಗಳಿಗೆ ಹಾಲಿನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಅಂಥವರು ಸೇವನೆ ಮಾಡಬೇಕು ಅಂತಾದರೆ ಮೊದಲನೇದಾಗಿ ಸೂರ್ಯೋದಯದ ನಂತರ ಹಾಗೂ ಸೂರ್ಯಾಸ್ತದ ಮೊದಲು ಹಾಲನ್ನು ಸೇವನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಎಲರ್ಜಿ ಅಸ್ತಮಾ ಸಮಸ್ಯೆ ಇರುವವರು ಸೂರ್ಯಾಸ್ತದ ನಂತರ ಹಾಲನ್ನು ಸೇವನೆ ಮಾಡಬಾರ್ದು. ಹಾಲಿಗೆ ಸಮ ಪ್ರಮಾಣದಲ್ಲಿ ನೀರು ಹಾಕಿ ಕುದಿಯುವವರೆಗೆ ಚೆನ್ನಾಗಿ ಕಾಯಿಸಬೇಕು. ಅದಾದ ನಂತರ ಅದಕ್ಕೆ ಶುದ್ಧವಾದ ಅರಿಶಿಣವನ್ನು ಹಾಕ್ಕೊಂಡು ಬಿಸಿ ಬಿಸಿ ಇರುವಾಗಲೇ ಸೇವನೆ ಮಾಡಬೇಕು. ಕೆಲವರಿಗೆ ಅರಿಶಿನ ತಗೊಂಡಾಗ ಉಷ್ಣ ಆಗತ್ತೆ ಅಂತ ಹೇಳ್ತಾರೆ. ಈ ರೀತಿ ಉಷ್ಣ ಆಗಬಾರ್ದು ಅಂತಾದರೆ ಆಗ ಅರಿಶಿಣದ ಜೊತೆಗೆ 2 ಚಿಟಿಕೆ ಜ್ಯೇಷ್ಠ ಮಧುವಿನ ಪುಡಿಯನ್ನು ಹಾಕ್ಕೊಳ್ಬಹುದು. ಯಾಕೆಂದರೆ ಜ್ಯೇಷ್ಠ ಮಧುವಿನ ಪುಡಿ ವಾತ ಮತ್ತು ಪಿತ್ತದೋಷದಿಂದ ಆಗುವ ಎಲರ್ಜಿಯಲ್ಲಿ ಹೆಲ್ಪ್ ಆಗುತ್ತೆ, ಶ್ವಾಸಕೋಶಗಳಿಗೆ ಬಲ ಕೊಡುತ್ತೆ, ಜೊತೆಗೆ ದೇಹಕ್ಕೆ ತಂಪನ್ನು ಉಂಟು ಮಾಡುತ್ತೆ, ಅರಿಶಿಣದಿಂದ ಆಗುವಂಥ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. IBS Ayurveda IBS ಇರುವವರು ಹಾಲನ್ನು ಸೇವನೆ ಮಾಡಬಾರ್ದು ಅಂತ ಹೇಳುತ್ತೆ. ಜೊತೆಗೆ ಕೆಲವು ಈ ಸೈಂಟಿಫಿಕ್ ಸ್ಟಡೀಸಲ್ಲಿ ಲ್ಯಾಕ್ಟೋಸ್ ಇಂಟಾಲರೆನ್ಸ್ಗೂ IBSಗೂ ಸಂಬಂಧ ಇದೆ ಅಂತ ಹೇಳ್ತಾರೆ. 100ಕ್ಕೆ 100ರಷ್ಟು ಪ್ರೂವ್ ಆಗಿಲ್ಲದೆ ಹೋದರೂ ಸಂಬಂಧ ಇದೆ ಅಂತ ತುಂಬ ಸ್ಟಡೀಸ್ ಹೇಳ್ತಾ ಇವೆ. ಹಾಗೆ ನೋಡಿದರೆ IBSನಲ್ಲಿ ಹಾಲು ಒಳ್ಳೆಯದಲ್ಲ. ಆದರೆ ಎಲ್ಲ ರೀತಿಯ IBS ಇರುವಂಥರಿಗೂ ಹಾಲು ಕಾಂಟ್ರಾ ಇಂಡಿಕೇಟೆಡ್ ಅಲ್ಲ. ಮತ್ತು ನನಗೆ ಹಾಲು ಕುಡಿದ್ರೆ ಮಂಡಿ ನೋವು, ಸುಸ್ತು, ನಿದ್ರಾಹೀನತೆಯಲ್ಲೆಲ್ಲ ಕಡಿಮೆ ಆಗುತ್ತೆ ಅಥವಾ ಅದೆಲ್ಲ ಸಮಸ್ಯೆ ಅನುಕೂಲ ಆಗುತ್ತೆ. ಆದರೆ ಏನು ಮಾಡೋದು, ಹಾಲು ಕುಡಿಲಿಕ್ಕೆ ಹೋದರೆ IBS ಹೆಚ್ಚಾಗಿಬಿಡತ್ತೆ ಅಂತ ತುಂಬ ಜನ ಬೇಜಾರು ಮಾಡ್ಕೋತಾರೆ. ಅಂಥವರು ಹೇಗೆ ಹಾಲು ಕುಡಿಬೇಕು ಅಂತ ನೋಡೋಣ. ಮೊದಲನೇದಾಗಿ ಕಫಜಗ್ರಹಣಿಯಲ್ಲಿ, ಅಂದರೆ ಕಫದೋಷದಿಂದಂಥ IBSನಲ್ಲಿ ಹಾಲು ನಿಷಿದ್ಧ. ಕಫದೋಷದಿಂದ ಆದ IBS ಅಂದರೆ ಅದರಲ್ಲಿ ಹೊಟ್ಟೆ ಭಾರ ಆಗೋದು, ಹಸಿವು ಕಡಿಮೆ ಅನಿಸೋದು, ಮೋಷನ್ ಜೊತೆಗೆ ಸಿಂಬಳದ ಥರ ಹೋಗೋದು, ಸಾಮಾನ್ಯವಾಗಿ ಇಂಥ ಲಕ್ಷಣಗಳಿರ್ತವೆ. IBSನಲ್ಲಿ ಇರುವಂಥ ಲಕ್ಷಣಗಳ ಜೊತೆಗೆ ಈ ಲಕ್ಷಣಗಳನ್ನು ಕೂಡ ಈ ಕಫದ IBSನಲ್ಲಿ ನಾವು ನೋಡ್ಬೋದು. ಇಂಥ ಸಮಯದಲ್ಲಿ ನಾವು ಹಾಲನ್ನು ಕುಡಿದೇ ಇರೋದು ಒಳ್ಳೆಯದು. ವಾತದಿಂದ ಆದಂಥ IBS ಅಂದರೆ ಅಲ್ಲಿ ಕೆಳಗಡೆಯಿಂದ ಗ್ಯಾಸ್ ಪಾಸ್ ಆಗೋದು, ದೇಹದ ವೇಟ್ ತುಂಬ ಕಡಿಮೆ ಆಗೋದು, ಮೋಷನ್ ಜೊತೆಗೆ ನೊರೆ ಥರ ಹೋಗೋದು, ಅನ್ಡೈಜೆಸ್ಟೆಡ್ ಫುಡ್ ಮೋಷನ್ ಜೊತೆಗೆ ಹೋಗೋದು, ಇಂಥ ಲಕ್ಷಣಗಳಿರ್ತವೆ. ಪಿತ್ತದಿಂದ ಆದಂಥ IBSನಲ್ಲಿ ತುಂಬ ಹುಳಿತೇಗ್ ಬರೋದು, ಹೊಟ್ಟೆ ಉರಿ ಆಗೋದು, ನೀರು ನೀರು ಥರ ಮೋಷನ್ ಆಗೋದು, ಈ ಥರದ ಲಕ್ಷಣಗಳಿರ್ತವೆ. ಇಂಥ ಲಕ್ಷಣಗಳಿರುವಾಗ, ಹಸಿವು ಚೆನ್ನಾಗಿರುವಾಗ ಆಹಾರ ತೆಗೆದುಕೊಳ್ಳುವ ಒಂದು ತಾಸು ಮೊದಲು ಹಾಲನ್ನು ನಾವು ಕುಡಿಬಹುದು. ಆದರೆ ಇಲ್ಲಿ ವಿಶೇಷವಾಗಿ ಏನು ಹೇಳ್ತಾರೆ ಅಂದರೆ ಆಡಿನ ಹಾಲನ್ನು ಸೇವನೆ ಮಾಡಬೇಕು IBS ಇರುವವರು ಅಂತ ಆಯುರ್ವೇದ ಹೇಳುತ್ತೆ. ಯಾಕೆಂದರೆ ಆಡಿನ ಹಾಲು ಜೀರ್ಣಕ್ಕೆ ತುಂಬ ಲಘು ಅಥವಾ ಜೀರ್ಣಕ್ಕೆ ತುಂಬ ಸುಲಭ. ಆದರೆ ಎಷ್ಟು ಜನರಿಗೆ ಆಡಿನ ಹಾಲು ಸಿಗಲಿಕ್ಕೆ ಸಾಧ್ಯ? ಸಾಮಾನ್ಯವಾಗಿ ಎಲ್ಲರೂ ಪ್ಯಾಕೆಟ್ ಹಾಲನ್ನು ಕುಡಿಯೋದೆ. ಅಂಥವರು ಅಂಥ ಪ್ಯಾಕೆಟ್ ಹಾಲನ್ನು ತಂದು ಅದಕ್ಕೆ ಸಮ ಪ್ರಮಾಣದಲ್ಲಿ ನೀರು ಹಾಕಿ, ಜೊತೆಗೆ ಸ್ವಲ್ಪ ಶುಂಠಿ ಮತ್ತು ಭದ್ರಮುಷ್ಟಿಯ ಪುಡಿ ಒಂದು ಅರ್ಧ ಚಮಚ ಆಗುವಷ್ಟು ಹಾಕಿ ಕುದಿಸಬೇಕು. ಕುದಿಸಿ ಸೋಸಿ ಒಂದು ಲೋಟದಷ್ಟು, ಅಂದರೆ ಸುಮಾರು ಒಂದು 100 ml ಆಗುವಷ್ಟು ಹಾಲನ್ನು ನಾವು ಕುಡಿಬಹುದು. ಯೋಗರತ್ನಾಕರ ಅನ್ನುವ ಗ್ರಂಥದಲ್ಲಿ ಶುಂಠಿ ಮತ್ತು ಭದ್ರಮುಷ್ಟಿಯ ಕಷಾಯ ಅಥವಾ ಅದನ್ನು ಹಾಕಿ ತಯಾರು ಮಾಡಿದಂತಹ ಗಂಜಿಯನ್ನು ಸೇವನೆ ಮಾಡಲಿಕ್ಕೆ ಹೇಳ್ತಾರೆ. ಹಾಲನ್ನು ಕೂಡ ಇವುಗಳ ಜೊತೆಗೆ ಟ್ರೀಟ್ ಮಾಡಿದಾಗ IBSನಲ್ಲಿ ಅಂಥ ದೊಡ್ಡ ಸಮಸ್ಯೆ ಉಂಟಾಗಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತ ನಿಮಗೆ ಅನುಕೂಲ ಆಗುತ್ತೆ. ಇನ್ನು ಅತಿ ತೂಕದಲ್ಲಿ ಕೂಡ ಹಾಲು ಕಾಂಟ್ರಾ ಇಂಡಿಕೇಟೆಡ್. ಯಾಕೆಂದರೆ ಹಾಲು ತೂಕವನ್ನು ಹೆಚ್ಚು ಮಾಡುತ್ತೆ, ಫ್ಯಾಟ್ಗೆ ಪುಷ್ಟಿಯನ್ನು ಕೊಡುತ್ತೆ, ಧಾತುಗಳಿಗೆ ಪುಷ್ಟಿಯನ್ನು ಕೊಡುತ್ತೆ, ಒಟ್ಟಿನಲ್ಲಿ ಅದು ಬ್ರಹ್ಮಣೀಯ ಅಂತ ಆಯುರ್ವೇದ ಹೇಳುತ್ತೆ. ಅಂದರೆ ದೇಹದ ತೂಕವನ್ನು ಹೆಚ್ಚು ಮಾಡುವಂಥದ್ದು ಅಂತ. ಆದರೆ ಹಾಲಿನಲ್ಲಿರುವ ಪೋಷಕಾಂಶಗಳು ಬೇಕಲ್ಲ, ಹಾಗಾಗಿ ನಾನು ಮೊದಲು 2 ಬಾರಿ ಹೇಳಿದ್ನಲ್ಲ, ಆ ಥರ ಡೈಲ್ಯೂಟ್ ಮಾಡಿ ದಿನಕ್ಕೊಂದು ಸಾರಿ ಮಧ್ಯಾಹ್ನದ ಸಮಯದಲ್ಲಿ ಸುಮಾರೊಂದು 12 ಗಂಟೆ ಹೊತ್ತಿಗೆ ಹಾಲನ್ನು ಕುಡಿಬೋದು. ಆದರೆ ಹಾಲನ್ನು ಕುಡಿಯುವಾಗ ಅದಕ್ಕೆ ಸಾಂಬಾರ ಪದಾರ್ಥಗಳು ಅಂದರೆ ಅರಿಶಿನ, ಶುಂಠಿ, ಕಾಳುಮೆಣಸು, ಜೀರಿಗೆ ಇಂಥವನ್ನೆಲ್ಲ ಹಾಕಿ ತಣ್ಣಗಾದ ನಂತರ ಜೇನುತುಪ್ಪವನ್ನು ಹಾಕ್ಕೊಂಡು ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ಡಯಾಬಿಟೀಸ್ ಇರುವವರು ಹಾಲನ್ನು ಕುಡಿದಾಗ ಹೆಚ್ಚು ಎಕ್ಸಸೈಸ್ ಮಾಡಲೇಬೇಕು. ಹೇಗಿದ್ದರೂ ವ್ಯಾಯಾಮ ಚೆನ್ನಾಗಿ ಮಾಡಬೇಕು, ಹಾಲನ್ನು ಕುಡಿದಾಗ ಇನ್ನೂ ಸ್ವಲ್ಪ ಹೆಚ್ಚಾಗಿ ವ್ಯಾಯಾಮವನ್ನು ಮಾಡಬೇಕಾಗತ್ತೆ. ಇನ್ನು ಡಯಾಬಿಟಿಸ್ ಇರುವಂಥವರು ಹಾಲು ಕುಡಿಬಾರ್ದು, ತುಪ್ಪ ತಿನ್ನಲೇಬಾರ್ದು ಅನ್ನೋದೆಲ್ಲ ತಪ್ಪು ಕಲ್ಪನೆ. ಯಾಕೆ ಅಂದರೆ ಕ್ಷೀರಂ ಜೀವನೀಯಾನಾಂ ಶ್ರೇಷ್ಠಂ ಅಂತ ಆಯುರ್ವೇದ ಹೇಳುತ್ತೆ. ಡಯಾಬಿಟೀಸ್ನಲ್ಲಿ ನಿಧಾನವಾಗಿ ನಮ್ಮ ಧಾತುಗಳ ಸಾರ ಆಗಿರುವಂಥ ಓಜಸ್ಸು ನಷ್ಟ ಆಗೋ ಕಾರಣದಿಂದಾಗಿ ಹಾಲನ್ನು ಸೇವನೆ ಮಾಡೋದು ಒಳ್ಳೆಯದು. ಯಾಕೆಂದರೆ ಓಜಸ್ಸಿಗೆ ಪುಷ್ಟಿಯನ್ನು ಹಾಲು ಕೊಡುತ್ತೆ.
ಕಾರ್ಬೋಹೈಡ್ರೇಟ್ ಸೇವನೆಯನ್ನು ಸ್ವಲ್ಪ ಕಡಿಮೆ ಮಾಡಿ ಹಾಲನ್ನು ತೆಗೆದುಕೊಳ್ಬೇಕು. ಹಾಲಿಗೆ ಅರಿಶಿನವನ್ನು ಹಾಕ್ಕೊಂಡು ಸೇವನೆ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಆಯುರ್ವೇದದಲ್ಲಿ ಅಪತರ್ಪಣಜನ್ಯ ಪ್ರಮೇಯ ಅಂತ ಹೇಳ್ತಾರೆ. ಸಿಂಪಲ್ ಆಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳಬೇಕಂದ್ರೆ, ಡಯಾಬಿಟೀಸ್ ಇದ್ದು ತುಂಬ ಸಣ್ಣಗೆ ಆಗಿರುವಂಥವರು, ತುಂಬ ವೀಕ್ ಆಗಿರುವಂಥ ಹೇಳ್ತಾರಲ್ಲ, ಅಂಥವರಿಗೆ ಹಾಲು ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಸೋರಿಯಾಸಿಸ್ ಇರುವವರು, ಕೇವಲ ಸೋರಿಯಾಸಿಸ್ ಅಂತಲ್ಲ, ಕಫದೋಷ ಪ್ರಧಾನವಾಗಿರುವಂಥ ಎಲ್ಲ ರೀತಿಯ ಚರ್ಮ ವ್ಯಾಧಿಗಳಲ್ಲಿಯೂ ಹಾಲಿನ ಸೇವನೆ ಅಷ್ಟು ಸರಿಯಲ್ಲ. ನನ್ನ ಪೇಷಂಟ್ ಒಬ್ಬರಿಗೆ ಚರ್ಮ ತೊಂದರೆ ಇತ್ತು. ಅವರಿಗೆ ಪಂಚಕರ್ಮ ಚಿಕಿತ್ಸೆಗಳು, ಎಲ್ಲ ರೀತಿಯ ಔಷಧಗಳನ್ನು ಕೊಟ್ಟ ನಂತರ ಕೂಡ ಒಂದು 50%ಗಿಂತ ಹೆಚ್ಚು ಕಡಿಮೆ ಆಗ್ತಾನೇ ಇಲ್ಲ ಸಮಸ್ಯೆ. ಆಗ ಒಂದು ಸಾರಿ ಅವರು ಎಲ್ಲ ರೀತಿಯ ಪಥ್ಯಗಳನ್ನು ಮಾಡ್ತೇನೆ, ಇನ್ನು ಹಾಲನ್ನು ಬಿಡೋದು ಒಂದು ಬಾಕಿ ಇದೆ ಅಂತಂದರು. ಅಂದರೆ ಎಕ್ಸ್ಟ್ರೀಮ್ ಕಂಡೀಷನ್ ಅವ್ರು ಹೇಳ್ತಾ ಇದ್ದರು, ಇನ್ನೇನು ಎಲ್ಲವನ್ನು ಬಿಟ್ಟುಬಿಟ್ಟಿದ್ದೇನೆ, ಹಾಲನ್ನು ಬಿಡಬೇಕು ಅಂತ. ಆಗ ನಾನು ಅವ್ರಿಗೆ ನಿಜವಾಗಲೂ ಹಾಲನ್ನು ಒಂದು ಸಾರಿ ಬಿಟ್ಟು ನೋಡಿ ಅಂತ ಹೇಳಿದೆ. ಹಾಲನ್ನು ಬಿಟ್ಟು 3-4 ದಿನಕ್ಕೆ ಅವರಿಗೆ ಗುಣವಾದ ಚರ್ಮದ ಸಮಸ್ಯೆ ಮತ್ತೆ ಕಾಣಿಸ್ಕೊಳ್ಳೇ ಇಲ್ಲ. ಈಗಲೂ ಮತ್ತೆ ಹಾಲು ಕುಡಿದ್ರೆ ಚರ್ಮ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಅವರಿಗೆ ಕಫದೋಷದ ಕಾರಣದಿಂದಾಗಿ ಚರ್ಮದ ಸಮಸ್ಯೆ ಬಂತು ಅಂತ ಅರ್ಥ ಮಾಡ್ಕೊಳ್ಬೇಕು ಹೊರತು ಹಾಲನ್ನು ತಗೊಂಡ್ರೆ ಚರ್ಮದ ಕಾಯಿಲೆ ಬರುತ್ತೆ ಅಂತ ಅರ್ಥ ಅಲ್ಲ. ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಕಫ ಅಂತಂದರೆ ಎದೆಯಲ್ಲಿರುವ ಕಫ ಅಥವಾ ಕೆಮ್ಮಿದಾಗ ಬರೋದು ಅಂತ ಖಂಡಿತ ಅಲ್ಲ. ಕಫ ಅಂತಂದರೆ ಅರ್ಥ ನಾವು ಉಗಿಯುವಂಥ ಕಫ ಅಲ್ಲ, ವಾತ ಪಿತ್ತ ಕಫಗಳು ನಮ್ಮ ದೇಹವನ್ನು ನೋಡಿಕೊಳ್ಳುವಂಥವು. ಇವುಗಳಲ್ಲಿ ಏರ್ಪೇರಾದಾಗ ಯಾವ ದೋಷದಲ್ಲಿ ಏರ್ಪೇರು ಹೆಚ್ಚಾಗಿದೆಯೋ ಅಂತಹ ಅಥವಾ ಆ ದೋಷಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ನಾವು ಉಗಿಯುವ ಕಫ ಮತ್ತು ಈ ಕಫದೋಷ ಎರಡೂ ಒಂದೇ ಅಲ್ಲ. ಸಾಮಾನ್ಯವಾಗಿ ಸೋರಿಯಾಸಿಸ್ ಇರುವಂಥವರಿಗೆ ನೀವು ಡೈರಿ ಪ್ರಾಡಕ್ಟ್ಸ್ ಯಾವುದನ್ನೂ ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ಆದರೆ ನನಗೆ ಇದು ಸರಿ ಅಂತ ಅನಿಸೋದಿಲ್ಲ. ನಾನಂತೂ ನನ್ನ ಸೋರಿಯಾಸಿಸ್ ಪೇಷಂಟ್ಸ್ಗೆ ಹಾಲನ್ನು ಕುಡಿಬೇಡಿ ಅಂತ ಹೇಳೋದಿಲ್ಲ. ಚರ್ಮದ ಕಾಯಿಲೆಗಳಲ್ಲಿ ಯಾರಿಗೆ ಉರಿ, ಡ್ರೈನೆಸ್ ಇರುತ್ತೋ ಅಂಥವರಿಗೆ ಹಾಲು ಸಮಸ್ಯೆಯನ್ನು ಉಂಟು ಮಾಡೋದಿಲ್ಲ. ಯಾರಿಗೆ ತುಂಬ ಸ್ರಾವ ಆಗೋದು, ಅತಿಯಾಗಿ ತುರಿಕೆ ಇರೋದು ಅಥವಾ ಹೆಚ್ಚು ಈ ಜಿಡ್ಡಿನ ಅಂಶ ಜಾಸ್ತಿ ಇರೋರಿಗೆ ಹಾಲು ತೊಂದರೆ ಕೊಡುವ ಚಾನ್ಸ್ ಇರುತ್ತೆ. ಹಾಗಾಗಿ ಯಾವ ರೀತಿಯ ತೊಂದರೆ ಇದೆ ಅನ್ನೋದನ್ನು ನೋಡಿಕೊಂಡು ಚರ್ಮದ ಸಮಸ್ಯೆ ಇರುವಂಥವರು ಹಾಲನ್ನು ಸೇವನೆ ಮಾಡಬಹುದು. ಆರ್ಥ್ರೈಟಿಸ್, ಆಸ್ಟಿಯೋ ಆರ್ಥ್ರೈಟಿಸ್ ಅಂದರೆ ಸಾಮಾನ್ಯವಾಗಿ ಈ 40-50 ದಾಟಿದ ನಂತರ ಬರುವ ಮಂಡಿ ನೋವು, ಸೊಂಟ ನೋವು, ಕತ್ತು ನೋವು ಇಂಥ ಸಮಸ್ಯೆ ಇರುವಂಥವರಿಗೆ ಹಾಲು ತುಂಬ ಒಳ್ಳೆಯದು. ಅಂಥವರು ಹಾಲನ್ನು ಕುಡಿಲೇಬೇಕು. ಆದರೆ ರುಮಟಾಯ್ಡ್ ಆರ್ಥ್ರೈಟಿಸ್ ಆಗಿ ತುಂಬ ನೋವು ಬಾವು ಇರುವಂಥವರು ಡಾಕ್ಟರ್ ಸಜೆಷನ್ ಇಲ್ಲದೇ ಹಾಲನ್ನು ಕುಡಿಬಾರ್ದು. ವಿಶೇಷವಾಗಿ ಈ ಅದು ಪ್ರಾರಂಭದ ಕೆಲವು ತಿಂಗಳುಗಳು ಅಥವಾ ಕೆಲವು ದಿನಗಳು ಅವರು ಹಾಲನ್ನು ಸೇವನೆ ಮಾಡಬಾರ್ದು. ಚೆನ್ನಾಗಿ ಟ್ರೀಟ್ಮೆಂಟ್ ತೊಗೊಂಡ ನಂತರ ಬಾವೆಲ್ಲ ಕಡಿಮೆ ಆದ ನಂತರ ಹಾಲನ್ನು ಸೇವನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಜೀರ್ಣ, ಅಕ್ಯೂಟ್ ಇಂಡೈಜೆಷನಲ್ಲಿ ಹಾಲು ಸರಿಯಲ್ಲ. ನಿಮಗೆ ಭೇದಿಯಾಗಿಯೋ, ಜ್ವರ ಬಂದೋ ಅಥವಾ ಫುಡ್ ಪಾಯ್ಸನ್ ಆಗಿಯೋ ಅತಿಯಾದ ಹೆವಿ ಫುಡ್ ತಿಂದು ಹೊಟ್ಟೆ ಭಾರವಾಗಿ ಜೀರ್ಣ ಆಗ್ತಿಲ್ಲ ಅಂತಾದರೆ ಹಾಲು ಕುಡಿಯೋದು ಸರಿಯಲ್ಲ. ಆದರೆ ಕ್ರೋನಿಕ್ ಇಂಡೈಜೆಷನಲ್ಲಿ ಅಂದರೆ ಜೀರ್ಣ ಸಮಸ್ಯೆ ತುಂಬ ವರ್ಷದಿಂದ ಇದೆ, ಹಾಗಾಗಿ ನೀವು ತುಂಬ ದುರ್ಬಲರಾಗಿದ್ದೀರಿ ಅಂತಾದರೆ ಆಗ ಹಾಲಿಗೆ ನಾನು ಮೊದಲು ಹೇಳಿದಂಥ ಕೆಲವು ಸಂಸ್ಕಾರಗಳನ್ನು ಕೊಟ್ಟು ಹಾಲನ್ನು ಸೇವನೆ ಮಾಡ್ಬೋದು. ಅದು ಕೂಡ ಆಹಾರ ತೆಗೆದುಕೊಳ್ಳುವ 1.5 ಗಂಟೆ ಮೊದಲು ತೆಳ್ಳಗಿನ ಈ ಹಾಲನ್ನು ತೆಗೆದುಕೊಳ್ಳಬಹುದು. ಸಾಧ್ಯವಾದರೆ ayurveda ವೈದ್ಯರ ಹತ್ರ ಹೋಗಿ ಡಿಸ್ಕಸ್ ಮಾಡಿಕೊಂಡು ಈ ಇಂಡೈಜೆಷನ್ ಗುಣ ಮಾಡಿಕೊಳ್ಳಿ. ಈ ಇಂಡೈಜೆಷನ್ ಗುಣ ಮಾಡಿಕೊಳ್ಳಲಿಕ್ಕೆ ಬೇಕಾದ ಔಷಧಿಗಳನ್ನು ಸೇವನೆ ಮಾಡ್ತಾ ಹಾಲನ್ನು ತೆಗೆದುಕೊಳ್ಳೋದು ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಹಾಲು ಕೊಡಬೇಕಾ, ಹೇಗೆ ಕೊಡೋದು? ಪದೇ ಪದೇ ನೆಗಡಿ, ಜ್ವರ, ಕಫ, ಕೆಮ್ಮು ಬರ್ತಾ ಇರುತ್ತೆ ಅಂತ ತುಂಬ ಜನ ಕೇಳ್ತಾರೆ. ಅಥವಾ ಹಾಲನ್ನು ಕೊಡಬಾರ್ದು ಅಂತ ನಮಗೆ ಡಾಕ್ಟರ್ ಹೇಳಿದ್ದಾರೆ, ಯಾಕೆಂದರೆ ಮಗುವಿಗೆ ಯಾವಾಗಲೂ ಕಫ ಇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ಒಂದು ಲೋಟ ಹಾಲು ತೆಗೆದುಕೊಂಡ್ರೆ ಅದಕ್ಕೆ 2 ಲೋಟ ನೀರು ಹಾಕಿ ಚೂರು ಶುಂಠಿ ಪುಡಿ, 2 ಪೀಸ್ ಮಾಡಿರುವಂಥ ಒಡೆದಿರುವಂಥ ಕಾಳುಮೆಣಸು, ಸ್ವಲ್ಪ ಅರಿಶಿನ, ಒಂದು ಚಿಟಿಕೆಯಷ್ಟು ಚಕ್ಕೆ ಪುಡಿ ಹಾಕಿ ಒಂದು ಲೋಟ ಆರುವಷ್ಟು ಕಾಯಿಸಬೇಕು. 3 ಲೋಟ ನೀರಾಗಿ 3 ಲೋಟ ಹಾಕಿದ್ವಲ್ಲ, ಅದು ಒಂದು ಲೋಟಕ್ಕೆ ಬರಬೇಕು ಅಂತ. ಇದನ್ನು ಮಗುವಿಗೆ ಕೊಡ್ಬೋದು. ಹಾಲು ತಣ್ಣಗಾದ ನಂತರ ಮಗುವಿಗೆ ಜೇನುತುಪ್ಪ ಹಾಕಿ ಕೊಡೋದು ಒಳ್ಳೆಯದು. ಯಾಕೆಂದರೆ ಜೇನುತುಪ್ಪದಿಂದ ಕಫ ಉಂಟಾಗೋದಿಲ್ಲ, ಇರುವ ಕಫವೂ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಹಾಲಿನ ಗುರುಗುಣ ಅಂದರೆ ಹೆವಿ ಪ್ರಾಪರ್ಟಿ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಹಾಲಿಗೆ ಸಕ್ಕರೆ ಹಾಕಿ ಕೊಡುವ ರೂಢಿ ಇರುವವರಂತೂ ಅದರ ಬದಲಿಗೆ ಜೇನುತುಪ್ಪವನ್ನು ಹಾಕಿ ಕೊಡೋದು ಒಳ್ಳೆಯದು. ಯಾಕೆ ಅಂದರೆ ಶುದ್ಧವಾದ ಜೇನುತುಪ್ಪ ಸಕ್ಕರೆಯಂತೆ ಖಂಡಿತ ಪಾಯ್ಸನಸ್ ಅಲ್ಲ. ಕೊನೆಯದಾಗಿ ಹಾಲನ್ನು ಕುಡಿಲಿಕ್ಕೆ ಒಳ್ಳೆಯ ಸಮಯ ಯಾವುದು ಅಂತ ನಾವು ತಿಳ್ಕೊಳ್ಳೋಣ. ಹಾಲು ಜೀರ್ಣಕ್ಕೆ ಹೆವಿ ಆಗಿರೋ ಕಾರಣ ಮತ್ತು ಕಫದೋಷವನ್ನು ಹೆಚ್ಚು ಮಾಡುವ ಗುಣವನ್ನು ಹೊಂದಿರುವ ಕಾರಣದಿಂದ ಹಾಲನ್ನು ಜೀರ್ಣ ಮಾಡಿಕೊಳ್ಳಿಕ್ಕೆ ಅಗ್ನಿಬಲ ತುಂಬ ಹೆಚ್ಚು ಬೇಕಾಗತ್ತೆ. ಸೂರ್ಯೋದಯದ ನಂತರ, ಸೂರ್ಯಾಸ್ತದ ಮೊದಲು ಆ ಟೈಮಲ್ಲಿ ಮಾತ್ರ ಹಾಲನ್ನು ಸೇವನೆ ಮಾಡೋದು ಒಳ್ಳೆಯದು. ಎರಡನೇದಾಗಿ ಹಾಲನ್ನು ತಿಂಡಿಯ ಜೊತೆಗೆ, ಊಟದ ಜೊತೆ ಅಥವಾ ಚಿಕ್ಕ ಮಕ್ಕಳಿಗೆ ಕೊಡುವಾಗ ಇನ್ಯಾವುದೋ ಕುರುಕುಲ ತಿಂಡಿಯ ಜೊತೆಗೆ ಹಾಲನ್ನು ಕೊಡಬಾರ್ದು. ಯಾಕೆಂದರೆ ಹಾಲು ಬಹಳಷ್ಟು ಆಹಾರ ಪದಾರ್ಥಗಳ ಜೊತೆಗೆ ವಿರುದ್ಧ ಪದಾರ್ಥವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಕಾಲಾಂತರದಲ್ಲಿ ಅವರಿಗೆ ಚರ್ಮ ಸಮಸ್ಯೆ ಅಥವಾ ಧಾತುಗಳಿಗೆ ಸಂಬಂಧಪಟ್ಟ ತೊಂದರೆಗಳು ಉಂಟಾಗುವ ಚಾನ್ಸಸ್ ಇರುತ್ತೆ. ಇದನ್ನು ತಪ್ಪಿಸಲಿಕ್ಕೆ ಹಾಲಿಗೂ ಉಳಿದ ಆಹಾರಕ್ಕೂ ಕನಿಷ್ಠ 1 ರಿಂದ 1.5 ಗಂಟೆ ಗ್ಯಾಪ್ ಮಾಡಿಕೊಂಡು ಕೊಡೋದು ತುಂಬ ಒಳ್ಳೆಯದು. ಊಟದ 1 ತಾಸು ಮೊದಲು ಹಾಲನ್ನು ಕೊಟ್ಟರೆ ಒಳ್ಳೆಯದು. ಹಾಲನ್ನು ಮಕ್ಕಳು ಹಾಗೇ ಕುಡಿಯೋದಿಲ್ಲ, ಸಕ್ಕರೆ ಹಾಕಿ ಕೊಡಬೇಕು. ಅಥವಾ ಚಿಕ್ಕ ಮಕ್ಕಳಿಗೆ ಕೊಡುವಂಥ ಯಾವುದೋ ಸೋ ಕಾಲ್ಡ್ ಟಾನಿಕ್ ಪೌಡರನ್ನು ಹಾಕಿ ಕೊಡೋದ್ರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವೇ ಉಂಟಾಗುತ್ತೆ. ಹಾಗಾಗಿ ಅದರ ಬದಲಿಗೆ ಜೇನುತುಪ್ಪ ಮತ್ತು ಕಷಾಯದ ಪುಡಿ, ಅಂದರೆ ಈ ಧನಿಯಾ, ಶುಂಠಿ, ಅರಿಶಿನ, ಈ ಜೀರಿಗೆ, ಕಾಳುಮೆಣಸು, ಚಕ್ಕೆ ಪುಡಿ ಇಂಥವುಗಳನ್ನು ಹಾಕಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಇಂದಿನ ವಿಡಿಯೋದಲ್ಲಿ ಸುಮಾರಷ್ಟು ವಿಷಯಗಳನ್ನು ತಿಳ್ಕೊಂಡ್ವಿ. ನಿಮ್ಮ ಜೊತೆಗೆ ವಿಡಿಯೋವನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.